Darshan and gang ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಲಾಗಿದೆ. ಸೆಪ್ಟೆಂಬರ್ 9ರವರೆಗೆ ನ್ಯಾಯಾಂಗ ಬಂಧನ ವಿಧಿಸಿ 24ನೇ ಎಸಿಎಂಎಂ ಕೋರ್ಟ್ ಆದೇಶ ನೀಡಿದೆ. ಇನ್ನು ದರ್ಶನ್ಗೆ ನ್ಯಾಯಾಂಗ ಬಂಧನ ಮುಂದುವರೆಸಲು ಪೊಲೀಸರು ಮಾಡಿರುವ ಮನವಿಗಳು ಏನು ಅಂತ ಹೇಳಿದ್ರೆ, ಪ್ರಕರಣದಲ್ಲಿ ಆರೋಪಿಗಳ ಪಾತ್ರ ಎಲ್ಲಾ ರೀತಿಯಲ್ಲಿ ದೃಢವಾಗಿದೆ. ಕೇಸ್ನಲ್ಲಿ ಇನ್ನೂ ಕೆಲ ಸಾಂದರ್ಭಿಕ ಸಾಕ್ಷಿಗಳ ಹೇಳಿಕೆ ಬಾಕಿ ಇದೆ. ಅಗತ್ಯ ಇದ್ರೆ 164 ಅಡಿ ಹೇಳಿಕೆ ದಾಖಲಿಸಿಕೊಳ್ಬೇಕಿದೆ. ಸದ್ಯ ಆರೋಪಿಗಳಿಗೆ ಜಾಮೀನು ನೀಡಿದ್ರೆ ಸಾಕ್ಷಿಗೆ ಬೆದರಿಕೆ ಸಾಧ್ಯತೆ ಇದೆ. ಎಫ್ಎಸ್ಎಲ್ ವರದಿಯಲ್ಲಿ ಆರೋಪಿಗಳ ಪಾತ್ರ ಸಾಬೀತಾಗಿದೆ. ಟೆಕ್ನಿಕಲ್ ಎವಿಡೆನ್ಸ್ ಬಗ್ಗೆ ಕೆಲ ವರದಿ ಬಾಕಿ ಇದೆ. ಹೀಗಾಗಿ ಆರೋಪಿಗಳಿಗೆ ಜಾಮೀನು ನೀಡದಂತೆ ಪೊಲೀಸರು ಮನವಿ ಮಾಡಿಕೊಂಡ ಹಿನ್ನೆಲೆ darshan ಅಂಡ್ ಗ್ಯಾಂಗ್ಗೆ ನ್ಯಾಯಾಂಗ ವಿಸ್ತರಣೆ ಮಾಡಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ಪವಿತ್ರ ಗೌಡ, ಅನುಕುಮಾರ್, ಕೇಶವಮೂರ್ತಿ, ವಿನಯ್ ಅವರ ಜಾಮೀನು ಅರ್ಜಿ ವಿಚಾರಣೆಯನ್ನ ನಡೆಸಿದ ಸೆಷನ್ಸ್ ಕೋರ್ಟ್ ಪವಿತ್ರ ಗೌಡ ಹಾಗೂ ಅನುಕುಮಾರ್ ಜಾಮೀನು ಅರ್ಜಿ ಆದೇಶವನ್ನ ಆಗಸ್ಟ್ 31ಕ್ಕೆ ಮುಂದೂಡಿಕೆ ಮಾಡಿದೆ. ವಿನಯ್ ಮತ್ತು ಕೇಶವಮೂರ್ತಿ ಅವರ ಜಾಮೀನು ಅರ್ಜಿಯನ್ನ ಸೆಪ್ಟೆಂಬರ್ 2ಕ್ಕೆ ಮುಂದೂಡಿಕೆ ಮಾಡಿ ಆದೇಶ ಹೊರಡಿಸಲಾಗಿದೆ.
ನಟ darshan ಇವತ್ತು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದು ಅನುಮಾನ ಅಂತ ಹೇಳಲಾಗ್ತಿದೆ. darshan ಮಾತ್ರವಲ್ಲದೆ ಉಳಿದ ಆರೋಪಿಗಳು ಕೂಡ ಇವತ್ತು ಶಿಫ್ಟ್ ಆಗೋದು ಬಹುತೇಕ ಡೌಟ್ ಅಂತ ಹೇಳಲಾಗ್ತಿರುವಂಥದ್ದು. 3 ಎಫ್ಐಆರ್ಗಳ ಪ್ರಾಥಮಿಕ ತನಿಖೆ ಮುಗಿದ ಬಳಿಕವೇ ಶಿಫ್ಟ್ ಮಾಡಲಾಗುತ್ತೆ. ಇನ್ನು 2 ದಿನಗಳ ಕಾಲ darshan ಅಂಡ್ ಗ್ಯಾಂಗ್ ಪರಪ್ಪನ ಅಗ್ರಹಾರದಲ್ಲೇ ಇರಲಿದೆ ಅಂತ ಪೊಲೀಸ್ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಬೆಂಗಳೂರು ಪರಪ್ಪನ ಅಗ್ರಹಾರ ಜೈಲು ಅಷ್ಟೇ ಅಲ್ಲ, ಬಳ್ಳಾರಿ ಸೆಂಟ್ರಲ್ ಜೈಲಲ್ಲೂ ಅಧ್ವಾನದ ಪರಿಸ್ಥಿತಿ ಇದೆ. ದುಡ್ಡು ಕೊಟ್ರೆ ಜೈಲಲ್ಲಿ ಏನ್ ಬೇಕಾದ್ರೂ ಸಿಗುತ್ತಂತೆ. ಈ ಬಗ್ಗೆ ಬಳ್ಳಾರಿ ಜೈಲಿನಲ್ಲಿ 6 ವರ್ಷ ಇದ್ದಂತಹ ಮಾಜಿ ಕೈದಿ ಜಯಸಿಂಹ News18 ನಲ್ಲಿ ಮಾತನಾಡಿದ್ದಾರೆ. ದುಡ್ಡು ಕೊಟ್ರೆ ಒಳ್ಳೊಳ್ಳೆ ಐಟಂ ಬರುತ್ತೆ, ರೌಡಿ ಶೀಟರ್ಗಳಿಗೆ ಒಂದೊಂದೇ ರೂಮ್ ಇರುತ್ತೆ, ದುಡ್ಡು ಕೊಟ್ರೆ ಕೈದಿಗಳನ್ನ ನೋಡಲು ಬಿಡ್ತಾರೆ, ಅಲ್ಲದೆ ವಿಸಿಟರ್ಸ್ ಬಳಿ ಬಿರಿಯಾನಿಯನ್ನ ಕೇಳ್ತಾರೆ. ಜೈಲಿನ ಒಳಗೆ ಊಟ ತಿಂಡಿ ಸರಿಯಿಲ್ಲ, ಜೈಲು ಅಧಿಕಾರಿಗಳು ಸಿಬ್ಬಂದಿ ಸರಿಯಿಲ್ಲ, ಹೀಗಂತ ಮಾಜಿ ಕೈದಿ ಜಯಸಿಂಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾನೆ.
ಬಳ್ಳಾರಿ ಜೈಲಲ್ಲಿ ವ್ಯವಸ್ಥೆ ಯಾವ ರೀತಿ ಇದೆ ಒಳಗಡೆ?
ಸರ್, ವ್ಯವಸ್ಥೆ ಯಾವ ರೀತಿ ಅಂತಂದ್ರೆ ಈಗಿನ darshan ಅವರು ಬಳ್ಳಾರಿ ಜೈಲಲ್ಲಿ ಬರ್ತಿದ್ದಾರೆ, ಆದರೆ ಮನಸ್ಸು ಬೇಜಾರಾಗ್ತಿದೆ. ಯಾಕಂದ್ರೆ ಈಗಿನ ಇಲ್ಲಿ ಕೈದಿಗಳಿಗೆ ಊಟ ಚೆನ್ನಾಗಿರಲ್ಲ, ಸಾಂಬಾರು ಚೆನ್ನಾಗಿರಲ್ಲ. ಆದರೆ ರೌಡಿ ಸೀಟ್ಗಳಿದಾರೆ, ಅವರಿಗೆ ಒಂದೊಂದು ರೂಮ್ ಕೊಡ್ತಾರೆ. ಅವ್ರೇನಂದ್ರೆ ತಿಂಗಳ ತಿಂಗಳ ಸೂಪ್ರೆಂಟ್ಗಳಿಗೆ, ಜೈಲರ್ಗಳಿಗೆ ದುಡ್ಡು ಕಳಿಸ್ತಾರೆ. ಅವ್ರ ಹತ್ರ ದುಡ್ಡಿದೆ ಕಳಿಸ್ತಾರೆ. ಅದು ಅವರಿಗೆ ಒಳ್ಳೊಳ್ಳೆ ಐಟಮ್ಗಳು ಬರ್ತವೆ. ದುಡ್ಡು ಕೊಟ್ರೆಗಿನ ವಾರ್ಡನ್ಸ್ ಹಂಗೆ ಏನೇನೋ ತಂದು ಕೊಡ್ತಾರೆ, ಅವರೇ ಕಳ್ಳಿಂದ ತಂದು ಕೊಡ್ತಾರೆ, ಅವರೇ ಇದು ಮಾಡ್ತಾರೆ. ಗಾಂಜಾಗುನ್ ಇದೆ, ವಾರ್ಡನ್ಸೇ ತಂದು ಕೊಡ್ತಾರೆ. ಇದಕ್ಕೆ ನಾನೇ ಕಣ್ಣಾರ ನೋಡಿದ್ದೀನಿ. ಯಾಕಂದರೆ 6 ವರ್ಷ ನಾನು ಸಿಕ್ಸ್ ಹೊಡೆದು ಬಂದೀನಿ ಜೈಲು, ಮತ್ತೆ ಕೊಟ್ಟಿಲ್ಲ ಅಂದರೆ ಹೊಡಿತಾರೆ ಇಲ್ಲಿ ಬಳ್ಳಾರಿ ಜೈಲಲ್ಲಿ. ಈ ರಥ ರೀತಿ ಇದೆ. ಇವಾಗ darshan ಅವರು ಬಂದಿದ್ದಾರೆ ಅನ್ಕ, ನಾನು ನೋಡೋಕೆ ಹೋಗ್ತೀನಿ darshan ಅವ್ರನ್ನ, ಜಲ್ದಿ ಬಿಡಲ್ಲ. ದುಡ್ಡು ಕೊಡು ನನಗೆ, 500 ಕೊಡು, 200 ಕೊಡು, darshan ಅವ್ರು ಚಿಕನ್ ಬಿರಿಯಾನಿ ತಗೊಂಡು ಈಗ ಹಂಗಾರೆ ನನಗೆ ಒಂದೆರಡು ಬಿರಿಯಾನಿ ತಗೊಂಬ ಅಂತ ಈ ಥರ ಮಾಡ್ತಾರೆ, ಪ್ರವಾಸ ಆಗ್ತಾರೆ.
ನಟ darshan ವಿರುದ್ಧ 2 ಹೊಸ ಪ್ರಕರಣಗಳು ದಾಖಲಾಗಿರುವ ಹಿನ್ನೆಲೆ ನಿನ್ನೆ ತಡರಾತ್ರಿ ಪೊಲೀಸರು darshan ವಿಚಾರಣೆ ನಡೆಸಿದ್ದಾರೆ. ವೈರಲ್ ಆಗಿರುವ ಫೋಟೋಗಳ ಬಗ್ಗೆ ದರ್ಶನ್ರಿಂದ ಮಾಹಿತಿ ಪಡ್ಕೊಂಡಿದ್ದಾರೆ. ನಾನೇನು ನಾಗನನ್ನ ಮಾತನಾಡಿಸಿರಲಿಲ್ಲ. ವಾಕಿಂಗ್ ಮಾಡ್ತಿದ್ದಾಗ ನಾಗನೇ ಕರೆದು ಕೂರಿಸಿಕೊಂಡಿದ್ದ. ನಾನು ಕಾಫಿ ನಿರಾಕರಿಸಿ ಬಿಸಿ ನೀರು ತರಿಸಿಕೊಂಡಿದ್ದೆ. ನಾಗನ ಜೊತೆ ಸುಮ್ಮನೆ ಕುಳಿತುಕೊಂಡಿದ್ದೆ ಅಂತ ವಿಚಾರಣೆ ವೇಳೆ darshan ಹೇಳಿದಾರಂತೆ. ಇನ್ನು ವಿಡಿಯೋ ಕಾಲ್ ಬಗ್ಗೆ ತನಿಖಾಧಿಕಾರಿಗಳು ನಡೆಸಿದ ವಿಚಾರಣೆ ವೇಳೆ darshan ಹಲವು ಮಾಹಿತಿಯನ್ನ ಹೇಳಿದ್ದಾರೆ. ಕೊಠಡಿಯಲ್ಲಿ ಕುಳಿತಿದ್ದಾಗ ಒಬ್ಬ ವ್ಯಕ್ತಿ ಬಂದಿದ್ದ. ನಿಮ್ಮ ಅಭಿಮಾನಿ ಒಮ್ಮೆ ಮಾತನಾಡಿ ಅಂದಿದ್ದ. ನಾನು ಆತನಿಗೆ ಊಟ ಆಯ್ತಾ ಅಂತ ಅಷ್ಟೇ ಕೇಳಿದ್ದೆ. ಅವನು ಹೇಗಿದ್ದೀರಾ ಅಂತ ಕೇಳಿದಾಗ ಚೆನ್ನಾಗಿದ್ದೀನಿ ಅಂತ ಹೇಳ್ದೆ ಅಷ್ಟೇ. ನನಗೂ ಕಾಲ್ನಲ್ಲಿ ಮಾತನಾಡಿದ ವ್ಯಕ್ತಿಗೂ ಸಂಬಂಧ ಇಲ್ಲ. ಮೊಬೈಲ್ ತಂದಿದ್ದ ವ್ಯಕ್ತಿ ರೌಡಿ ಶೀಟರ್ ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಹೇಳಿದಾರಂತೆ.
ಜೈಲಿನಲ್ಲಿದ್ರು ವಿಲ್ಸನ್ ಗಾರ್ಡನ್ ನಾಗನ ಹವಾ ಮಾತ್ರ ಕಡಿಮೆ ಆಗಿಲ್ಲ. ಜೈಲಿಗೆ ಆಹಾರ ಸಪ್ಲೈ ಮಾಡುವವರನ್ನೇ ಡೀಲ್ ಮಾಡಿಕೊಂಡಿದ್ದ ನಾಗ ತನಗೆ ಬೇಕಾದ ಅಡುಗೆಯನ್ನ ಮಾಡಿಸಿಕೊಳ್ತಿದ್ದಂತೆ. ನಾಗನ ಪಕ್ಕದ ಬ್ಯಾರಕ್ನಲ್ಲೇ ಊಟ ತಯಾರಿ ಮಾಡ್ಲಾಗ್ತಿತ್ತಂತೆ. ಸ್ಪೆಷಲ್ ಅಡುಗೆಗಾಗಿ ಬೇಕಾದ ರೇಷನ್ ತರಿಸ್ತಾ ಇದ್ದ. ಬೇಕಾದಾಗೆಲ್ಲ ಚಿಕನ್ ಮಟನ್ ಅಡುಗೆಯನ್ನ ಮಾಡಿಸ್ತಿದ್ದ. ಸ್ಪೆಷಲ್ ಅಡುಗೆಗೆ ಒಂದು ಟೀಮ್ ಮಾಡ್ಕೊಂಡಿದ್ದ ನಾಗ ತನಗ್ ಬೇಕಾದ ಅಡುಗೆಯನ್ನ ಮಾಡಿಸಿಕೊಳ್ತಿದ್ದ. ಸದ್ಯ ಸಿಸಿಬಿ ರೇಡ್ ಮಾಡಿದಾಗ ವಸ್ತುಗಳೆಲ್ಲವೂ ಕೂಡ ಬೇರೆಡೆಗೆ ಶಿಫ್ಟ್ ಮಾಡಲಾಗಿತ್ತು. ಈ ಬಗ್ಗೆ ಸಿಸಿಟಿವಿ ದೃಶ್ಯ ಸಮೇತ ಜೈಲಿನ ಡಿಜಿ ಮಾಲಿನಿ ಕೃಷ್ಣಮೂರ್ತಿಗೆ ಸಿಸಿಬಿ ದೂರನ್ನು ಕೊಟ್ಟಿದೆ.
darshan ಆಪ್ತ ಪ್ರದೂಷ್ನನ್ನ ಬೆಳಗಾವಿಯ ಹಿಂಡಲಗ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಈ ಹಿನ್ನೆಲೆ ಹಿಂಡಲಗ ಜೈಲಿನಲ್ಲಿ ಹೊರಗಿನ ಆಹಾರಕ್ಕೆ ನಿರ್ಬಂಧ ಹೇರಲಾಗಿದೆ. ಜೈಲಿನ ಒಳಗೆ ಇರುವಂತಹ ಕೈದಿಗಳಿಗೆ ಮೊದಲು ಹೊರಗಿನ ಆಹಾರ, ಮನೆಯೂಟ ಕೊಡೋದಕ್ಕೆ ಅವಕಾಶ ಇತ್ತು. ಆದರೆ darshan ಪ್ರಕರಣವಾದ ಬೆನ್ನಲ್ಲೇ ಅಲರ್ಟ್ ಆದ ಹಿಂಡಲಗ ಜೈಲು ಸಿಬ್ಬಂದಿ ಕೇವಲ ಹಣ್ಣು, ಬಿಸ್ಕೆಟ್, ಬೇಕರಿ ಐಟಂಗಳಿಗೆ ಮಾತ್ರ ಜೈಲಿನ ಒಳಗೆ ಬಿಡ್ತಾ ಇದ್ದು, ಉಳಿದಂತೆ ಆಹಾರ ಪದಾರ್ಥಗಳಿಗೆ ನಿರ್ಬಂಧ ಹಾಕಿದೆ. ಹೀಗಾಗಿ darshan ಮ್ಯಾನೇಜರ್ ಪ್ರದೂಷ್ಗೆ ಹಿಂಡಲಗ ಜೈಲಿನಲ್ಲಿ ಸಂಕಷ್ಟ ಎದುರಾಗಲಿದೆ.
ರಾಜಕೀಯ ವಲಯದಲ್ಲಿ ಏನೆಲ್ಲ ಆಗ್ತಿದೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೂಡ ದಾಖಲೆಗಳಲ್ಲಿ ವೈಟ್ನರ್ ವಿಚಾರ ಸಂಬಂಧ ಸಿಎಂ ಪತ್ನಿ ಪಾರ್ವತಿ ವಿರುದ್ಧ ದೂರು ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ದಾಖಲಿಸಿಕೊಂಡಿದ್ದಾರೆ. ಈ ಕುರಿತು ನ್ಯೂಸ್ 18ಗೆ ಮಾತನಾಡಿದ ಸ್ನೇಹಮಯಿ ಕೃಷ್ಣರವರು, ರಾಜ್ಯಾದ್ಯಂತ ಮೂಡ ದಾಖಲೆಗಳ ವೈಟ್ನರ್ ವಿಚಾರ ಚರ್ಚೆಯಾಗಿತ್ತು. ದಾಖಲೆ ಪರಿಶೀಲನೆ ವೇಳೆ ಅಚ್ಚರಿ ಎದುರಾಗಿತ್ತು. ದಾಖಲೆಗಳನ್ನ ಫೋರ್ಜರಿ ಮಾಡಿರೋದು ಬೆಳಕಿಗೆ ಬಂದಿದೆ. ಆ ಕಾರಣಕ್ಕೆ ಸಿಎಂ ಪತ್ನಿ ಪಾರ್ವತಿ ಹಾಗೂ ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ವಿರುದ್ಧ ಲಕ್ಷ್ಮೀಪುರಂ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದೇನೆ. ನಾಳೆ ಪ್ರಕರಣದ ವಿಚಾರಣೆ ನಡೆಯಲಿದೆ. ನಮಗ್ ನ್ಯಾಯ ಸಿಗುವ ಭರವಸೆ ಇದೆ ಅಂತ ಹೇಳಿದ್ದಾರೆ.
ಬಹುಶಃ ವಿಜಯನಗರ ಬಡಾವಣೆಯಲ್ಲಿ ನಿವೇಶನ ಬೇಕು ಅಂತ ಏನು ಉಲ್ಲೇಖ ಮಾಡಿದ್ರು, ಅದನ್ನು ಅಳಿಸುವಂಥ ವಿಚಾರದಲ್ಲಿ ವೈಟ್ನರ್ ಹಾಕಿದ್ರೆ ಚರ್ಚೆ ಆಗಿತ್ತು. ಸೊ ಇದು ಸುಳ್ಳು ಅಂತ ಸಾಬೀತುಪಡಿಸೋಕ್ಕೆ ಒಂದು ಪ್ರಯತ್ನ ಪಟ್ಟಿರ್ತಕ್ಕಂಥ ಶ್ರೀಮತಿ ಪಾರ್ವತಿಯವರು ಮತ್ತು ಲಕ್ಷ್ಮಣವರು ಸಂಚು ರೂಪಿಸಿ ಬೇರೆ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿ ಆ ದಾಖಲೆಯನ್ನು ಇಟ್ಕೊಂಡು ಏನು ಮೂಡ ಕಡತದಲ್ಲಿ ಮೂಲ ದಾಖಲಾತಿ ಇತ್ತು, ಆ ಒಂದು ಮೂಲ ದಾಖಲಾತಿನ ತೆಗೆದು ನಾಶಪಡಿಸಿ ಆ ದಾಖಲಾತಿಯಲ್ಲಿ ಜಾಗದಲ್ಲಿ ಈ ಒಂದು ಹೊಸ ದಾಖಲಾತಿ ಸೇರಿಸಿದ್ದಾರೆ ಅನ್ನೋದು ನಮ್ಮ ಆರೋಪ. ಸೊ ಯಾಕೆ ಅಂತ ಹೇಳಿದ್ರೆ,
ಇನ್ನು ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ವಿರುದ್ಧ ಸ್ನೇಹಮಹಿ ಕೃಷ್ಣ ದೂರನ್ನ ಕೊಟ್ಟಿರುವ ವಿಚಾರದ ಬಗ್ಗೆ ಮೈಸೂರಿನಲ್ಲಿ ಮಾತನಾಡಿದ ಎಂ ಲಕ್ಷ್ಮಣ್, ಸ್ನೇಹಮಯಿ ಕೃಷ್ಣ ವಿರುದ್ಧ ರಾಜ್ಯಾದ್ಯಂತ ಒಟ್ಟು 44 ಪ್ರಕರಣಗಳು ದಾಖಲಾಗಿವೆ. ಈತನ ವಿರುದ್ಧ ಮೈಸೂರಿನ ಕೆಆರ್ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಹಾಕಲಾಗಿದೆ. ಅಲ್ಲದೆ ಕೊಲೆ, ಬ್ಲಾಕ್ ಮೇಲ್, ಬೆದರಿಕೆ ಸೇರಿದಂತೆ ಇನ್ನಿತರ ಆರೋಪಗಳಡಿಯಲ್ಲಿ ಪ್ರಕರಣ ದಾಖಲಾಗಿವೆ. ಸ್ನೇಹಮಯಿ ಕೃಷ್ಣ ಮನೆ ರೈಡ್ ಮಾಡಿದ್ರೆ ಮೂಡಾಗೆ ಸಂಬಂಧಪಟ್ಟಂತಹ ಎಲ್ಲಾ ದಾಖಲೆಗಳು ಸಿಗುತ್ತವೆ ಅಂತ ಕಿಡಿಕಾರಿದ್ರು.
ಏನು ಮೂಡ ಕಡತದಲ್ಲಿ ಮೂಲ ದಾಖಲಾತಿ ಇತ್ತು, ಆ ಒಂದು ಮೂಲ
ರೈಡ್ ಮಾಡಿದ್ರೆ ಮೂಡ ಸೀಲ್ಗಳು ಸಿಗ್ತವೆ, ಮೂಡ ಲೆಟರ್ಗಳು ಸಿಗ್ತವೆ, ಚಾಪಾ ಖಾದಗಳು ಸಿಗ್ತವೆ ಅವನಿದ್ರಲ್ಲಿ ತೆಲುಗಿ ತರ.
ತೆಲುಗಿದು ತೆಲುಗಿ ಚಾಪಕರ್ದ.
ಸೊ all documents are available with. ಇದ್ರ ಹಿಂದೆ ಒಂದು ಬಟಾಲಮೆ ಇದೆ ಸರ್. ಬಟಾಲಮೆ ಇದೆ ಅನ್ನುವಂಥದ್ದಕ್ಕೆ ಪೊಲೀಸ್ ದಾಖಲೆಗಳು ಹೇಳ್ತಾ ಇದ್ದಾವೆ. ಎಕ್ಸ್ಟಾರ್ಷನ್ಸ್, ಬ್ಲಾಕ್ ಮೇಲು, ಜನಗಳನ್ನ ಬರೀ ಭೂ ವಿಚಾರದಲ್ಲಿ.
ಮಂಡ್ಯ ನಗರಸಭೆ ಅಧ್ಯಕ್ಷ ಚುನಾವಣೆಯಲ್ಲಿ ಆಪರೇಷನ್ ವಿಫಲವಾಗಿದ್ದು ಜೆಡಿಎಸ್ ಗೆದ್ದು ಬೀಗಿದೆ. ಮಂಡ್ಯ ನಗರಸಭೆ ಅಧ್ಯಕ್ಷರಾಗಿ ನಾಗೇಶ್ ಹಾಗೂ ಉಪಾಧ್ಯಕ್ಷರಾಗಿ ಅರುಣ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಮೂವರು ಜೆಡಿಎಸ್ ಸದಸ್ಯರನ್ನ ಕಾಂಗ್ರೆಸ್ ಹೈಜಾಕ್ ಮಾಡಿತ್ತು. ಇದಕ್ಕೆ ಪ್ರತಿಯಾಗಿ ಓರ್ವ ಕಾಂಗ್ರೆಸ್ ಸದಸ್ಯನನ್ನ ಜೆಡಿಎಸ್ ಹೈಜಾಕ್ ಮಾಡುವ ಮೂಲಕ 19 ಮತಬಲದೊಂದಿಗೆ ನಗರಸಭೆ ತನ್ನದಾಗಿಸಿಕೊಂಡಿದೆ. ಈ ಹಿನ್ನೆಲೆ ಜೆಡಿಎಸ್ ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ. ಇನ್ನು ಜೆಡಿಎಸ್ ಗೆಲುವಿನ ಬಗ್ಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಹಾಗೂ ನಿಖಿಲ್ ಕುಮಾರಸ್ವಾಮಿ ಮತ್ತು ನೂತನ ನಗರಸಭೆ ಅಧ್ಯಕ್ಷ ನಾಗೇಶ್ ಮಾಧ್ಯಮಗಳಿಗೆ ರಿಯಾಕ್ಷನ್ ನೀಡಿದ್ದಾರೆ.
ಮಾರ್ಗ ಅಂದರೆ ಶಾಸಕರ ಪ್ರಕಾರ ಅರ್ಥ ಏನು? ಮೆಂಬರ್ಸ್ ಸಂಖ್ಯೆ ಇದ್ದಿದ್ದು ಎಲ್ಲಿ, ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ರೀತಿ ಆಮಿಷಗಳು ಒಡ್ಡಿದ್ರು. ಅಲ್ಲಿ ಸಭಾಂಗಣದಲ್ಲೂ ಸಹ ಕಣ್ಸನ್ನೇ ಕೈ ಸನ್ನೆ ಮಾಡ್ಕೊಂಡು ಹಣ ಲೆಕ್ಕಾಚಾರ ತೋರಿಸ್ತಾ ಇದ್ದಿಲ್ಲ ಬೆರಳಲ್ಲಿ. ಏನು ಸನ್ನೆ ಅದು? ಏನು ಮಾಡಿದ್ದವ್ರು ಕೂತ್ಕೊಂಡಲ್ಲಿ?
ಮಂಡ್ಯದ ನಗರದಲ್ಲಿ ನಡೀತಾ ಇರತಕ್ಕಂಥ ನಗರಸಭೆ ಚುನಾವಣೆಯಲ್ಲಿ 35 ಜನ ನಗರಸಭೆಯ ಸದಸ್ಯರನ್ನ ಹೊಂದಿರತಕ್ಕಂಥ ಈ ಒಂದು ಚುನಾವಣೆ, ಸಂಸದರು ಸೇರಿದಂತೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಸೇರಿದಂತೆ 37, ಒಟ್ಟಾರೆಯಾಗಿ 37 ಸ್ಥಾನದಲ್ಲಿ ಈಗ ತಾನೇ ನಮಗೆ ಮಾಹಿತಿಯನ್ನು ಸಿಕ್ಕಿರ್ತಕ್ಕಂಥದ್ದು ಪಡೆದುಕೊಂಡಿದ್ದೇವೆ. 19 ಜನ ಇವತ್ತು ನಮ್ಮ ಜೊತೆಯಲ್ಲಿ ನಿಂತು ನಗರಸಭೆಯ ಸದಸ್ಯರುಗಳು ಜೊತೆಯಲ್ಲಿ ನಮ್ಮ ಕೇಂದ್ರದ ಸಚಿವರು ಸಂಸದರಾದಂಥ ಸನ್ಮಾನ್ಯ ಕುಮಾರಣ್ಣ ಅವರ ಮತವೂ ಕೂಡ ಕ್ರೋಢೀಕರಿಸಿದಂತೆ.
ಇನ್ನು ಮಂಡ್ಯ ನಗರಸಭೆ ಜೆಡಿಎಸ್ ಪಾಲಾದ ಕುರಿತು ಮಾಧ್ಯಮಗಳಿಗೆ ಮಾತನಾಡಿದಂತಹ ಶಾಸಕ ಗಣಿಗ ರವಿ, ನಾವು ಗೆದ್ದೇ ಗೆಲ್ತಾ ಇದ್ವಿ, ಆದ್ರೆ ಜೆಡಿಎಸ್ನವರು ಅಧಿಕಾರ ದುರುಪಯೋಗ ಮಾಡಿಕೊಂಡು ಗೆದ್ದಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಬೆಳಗಾವಿ ಮಹಾನಗರ ಪಾಲಿಕೆ ಪಾಪರಾಗಿದೆ. ಪಾಲಿಕೆಯಲ್ಲಿ ಇರೋದು ಕೇವಲ 39 ಕೋಟಿಯಷ್ಟೇ. ಈಗ 20 ಕೋಟಿ ಠೇವಣಿಗೆ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಈ ಕುರಿತಾಗಿ ಬೆಳಗಾವಿಯಲ್ಲಿ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ಸ್ಮಾರ್ಟ್ ಸಿಟಿಯಿಂದ ರಸ್ತೆ ಕಾಮಗಾರಿ ಆಗಿದೆ. ಸ್ಮಾರ್ಟ್ ಸಿಟಿ ಕೆಲಸವನ್ನ ಪಾಲಿಕೆ ಮೇಲೆ ಹಾಕಿದ್ದು ತಪ್ಪು. 8 ಕೋಟಿ ಜಿಎಸ್ಟಿಯನ್ನು ಪಾಲಿಕೆ ಅಧಿಕಾರಿಗಳು ಕಟ್ಟಿಲ್ಲ. 40% ತೆರಿಗೆ ವಸೂಲಿ ಬಾಕಿ ಇದೆ. ಹಿಂದಿನ ಪಾಲಿಕೆ ಆಯುಕ್ತ ಜಗದೀಶ್ ರವರ ತನಿಖೆ ಆಗಬೇಕು ಅಂತ ಹೇಳಿದ್ರು.
ಕೆಐಎಡಿಬಿಯಲ್ಲಿ ಖರ್ಗೆ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಸಿದ್ಧಾರ್ಥ ಟ್ರಸ್ಟ್ 5 ಎಕರೆ ಜಾಗ ಖರೀದಿ ಮಾಡಿದೆ ಅಂತ ಆರೋಪಿಸಿರುವ ಬಿಜೆಪಿ ಮುಖಂಡ ಛಲವಾದಿ ನಾರಾಯಣಸ್ವಾಮಿ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ಕುರಿತು ಬೆಂಗಳೂರಿನಲ್ಲಿ ಮಾತನಾಡಿದಂತಹ ಅವರು, ಬಿಜೆಪಿಯವರು ಗಾಳಿಯಲ್ಲಿ ಗುಂಡು ಹಾರಿಸಿದ್ರೆ ಏನ್ ಬಂತು, ಯಾವ ಕಾನೂನಿನ ಅಡಿಯಲ್ಲಿ ತಪ್ಪು ಇದೆ ಅಂತ ತೋರಿಸ್ಲಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ್ರು.
ಕೊಟ್ಟೆ ಆಯಿತು, ಸಬ್ಸಿಡೈಸ್ಡ್ ರೇಟಲ್ಲಿ ಕೊಟ್ಟಿದ್ದಾರೆ ಅಂದ್ಬಿಟ್ಟು KIADB ಅವರು ಕೊಟ್ಟಿದ್ದಾರಾ? ಈ ಟೆಂಡರ್ ಆಗ್ಬೇಕಂತ ಯಾರು ಹೇಳಿದ್ರು ಇದೆ ಅಂತ? You cannot auction it. ಅದಕ್ಕೆ ನಾನು ಹೇಳಿದ್ನಲ್ಲ, BJP ಅವರಿಗೆ ಕಾಮನ್ ಸೆನ್ಸ್ ಇಲ್ಲ. They don't understand what.
ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ವಕ್ತಾರ ಸುಧಾಂಶು ತ್ರಿವೇದಿ ಭ್ರಷ್ಟಾಚಾರದ ಆರೋಪವನ್ನು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಿದೆ. ಭ್ರಷ್ಟಾಚಾರದ ಒಂದೊಂದೇ ಅಧ್ಯಾಯಗಳು ಬರ್ತಾ ಇವೆ. ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಹಣ ದುರುಪಯೋಗ ಆದ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಮೇಲೂ ಮೂಡಾ ಕಳಂಕ ಇದೆ. ಇದೀಗ ಏರೋಸ್ಪೇಸ್ ಪಾರ್ಕ್ನಲ್ಲಿ 5 ಎಕರೆ ಜಮೀನನ್ನ ಮಲ್ಲಿಕಾರ್ಜುನ ಖರ್ಗೆ ಟ್ರಸ್ಟ್ಗೆ ವರ್ಗಾವಣೆ ಮಾಡಲಾಗಿದೆ ಅಂತ ಆರೋಪಿಸಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಗೆ ಬಿಟ್ಟು ಖರ್ಗೆ ಟ್ರಸ್ಟ್ಗೆ ಯಾಕೆ ಕೊಟ್ರು? ಸರ್ಕಾರದ ಪಕ್ಷಪಾತ ನಿರ್ಧಾರವಾಗಿದೆ ಅಂತ ಕಿಡಿಕಾರಿದ್ದಾರೆ.
हाईटेक पार्क में, एरोस्पेस पार्क में जो लैंड अलॉट होनी थी, वो लैंड अलॉट होने के लिए 14 फरवरी 2024 को Department of Social Justice and Welfare Karnataka सरकार ने, जब डिपार्टमेंट ऑफ सोशल जस्टिस ने, सोशल वेलफेयर ने उस हिस्से को मांगा, करते हैं डायरेक्ट बेनिफिट टू कांग्रेस। हमारा है डायरेक्ट बेनिफिट ट्रांसफर, किसको? जिसके लिए आवश्यक है। इनका है डीबीटी नहीं DBC, direct benefit to Congress. इसलिए ई ऑक्शन नहीं हुआ, जो दर्शा रहा है कि भ्रष्टाचार के उस भंवर में कर्नाटक फंसता जा रहा है कि एक तरफ।
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.